ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. Stay tuned with Madhus vlog. ಇದು ಭಾನುವಾರದ ವ್ಲಾಗ್. ಆಲ್ರೆಡಿ ಟೈಮ್ ಬಂದು 10:30 ಆಗಿದೆ. ಬೆಳಗ್ಗೆನೆ ಮಟನ್ ಸಾಂಬಾರು ಇಡ್ಲಿ ಮಾಡಿದ್ವಿ, ಅದನ್ನು ತಿಂದು ಅದನ್ನು ತಸ್ಮೈ. ಇವತ್ತು ಸ್ಪೆಷಲ್ಲಾಗಿ ಅಮ್ಮ ಕಾಲು ಸೂಪ್ ಮಾಡ್ತಾ ಇದ್ದಾರೆ. ಅಮ್ಮ ಇದೇ ಫಸ್ಟ್ ಟೈಮ್ ಮಾಡ್ತಾ ಇರೋದು, ಹಂಗಾಗಿ ಅವರು ಯೂಟ್ಯೂಬ್ ಎಲ್ಲ ಯೂಟ್ಯೂಬೇ ನೋಡ್ಕೊತಾನೆ ಮಾಡೋದು, ಅದಕ್ಕೆ ಮಾಡ್ತಾ ಇದ್ದಾರೆ. ಇವತ್ತು
For the first time mutton ತಿಂದ್ಲು.
ಸ್ವಲ್ಪ ಜಾಸ್ತಿ ಏನು ಕೊಟ್ಟಿಲ್ಲ, ಸ್ವಲ್ಪ ಕೊಟ್ಟಿದ್ದೀವಿ. ಬೆಳಗ್ಗೆ ಇಡ್ಲಿ ತಿನ್ಸೋಕೆ ಹೋದೆ, ತಿನ್ನಲಿಲ್ಲ. ಹಂಗಾಗಿ ಎಗ್ ತರಿಸಿದ್ದೀನಿ, ಆಮ್ಲೆಟ್ ಏನಾದರೂ ಹಾಕ್ಕೊಡೋಣ ಅಂದ್ಬಿಟ್ಟು. ಇವತ್ತು ತರುಣ್ ಒಂದು ಬರ್ತಡೇ ಇದೆ, ಹಂಗಾಗಿ ಬರ್ತಡೇ ಸೆಲೆಬ್ರೇಷನ್ಗೆ ಹೋಗ್ಬೇಕು. ಅವ್ರು ಆಲ್ರೆಡಿ 10 ಓ ಕ್ಲಾಕ್ ಅಂದರು, ಅವರು ಸ್ವಲ್ಪ ಲೇಟ್, ಹಂಗಾಗಿ ನಾವು ಲೇಟ್ ಮಾಡಿದ್ದೀವಿ. ಇನ್ನು ತಿಂಡಿ ತಿಂಡಿ ಸ್ನಾನ ಮಾಡಿ ರೆಡಿ ಆದರೆ ಮುಗೀತು. ಎಲ್ಲ ಕೆಲಸ ಮುಗ್ದಿದೆ. ಕಸ ಗುಡಿಸಿದ್ವಿ, ಕಸ ಮತ್ತೆ ಗಲೀಜಾಗಿದೆ. ಹಂಗಾಗಿ ಹಿಂಗೆಲ್ಲ ಆಗೋದು ಕಾಮನ್ನು. ಹಂಗಾಗಿ ನಾನು ಮನೆ ಒರೆಸಿಲ್ಲ. ತಿಂಡಿ ತಿಂದಾದ್ಮೇಲೆ ಕಸ ಗುಡಿಸಿ ಒರೆಸ್ಬೇಕು. ಕಾಲು ಸೂಪ್ ಮಾಡ್ತಿದ್ರಲ್ಲ, ಅದನ್ನು ಅಮ್ಮ ಫಸ್ಟು ಅರಿಶಿನ ಕಾಲನ್ನೆಲ್ಲ ಸುಣ್ಸಿ ಅರಿಶಿನ ಹಾಕಿ ಕೂಗಿಸ್ಕೊಂಡಿದ್ದಾರೆ. ಅದನ್ನು ಪಾಪುಗೆ ಒಂಚೂರು ಕುಡ್ಸೋಣ ಅಂತ ನಾನು ತಗೊಂಡೆ. ಅದಾದಮೇಲಿಂದ ಮಸಾಲೆ ಹಾಕ್ತಾರೆ, ಹಂಗಾಗಿ ಅದು ಖಾರ ಇರುತ್ತೆ, ಕುಡಿಯೋಕ್ಕಾಗಲ್ಲ ಅವಳಿಗೆ ಅಂದ್ಬಿಟ್ಟು ಇದೊಂಚೂರು ಕುಡ್ಸೋಣ ಅಂತ ಕುಡಿಸ್ತಾ ಇದ್ದೀನಿ. ಪರವಾಗಿಲ್ಲ, ಇಷ್ಟಪಟ್ಟು ಕುಡಿದ್ಲು. ನಾನು ಕುಡಿತಾಳೋ ಇಲ್ವೋ ಅಂದ್ಕೊಂಡೆ. ಆ್ಯಕ್ಚುಲಾಗಿದೆ ಫಸ್ಟ್ ಟೈಮ್ ನಾನು ಕುಡ್ದಿದ್ದು. ನನಗೂ ಅದು ಸ್ಮೆಲ್ ಅನ್ನಿಸ್ತಾಯಿತ್ತು ಇಷ್ಟು ದಿನ, ಆದರೆ ಇವಾಗಲೂ ಸ್ಮೆಲ್ ಅನ್ನಿಸ್ತು, ಬಟ್ ಕುಡಿದೆ. ಬಟ್ ರಾಯಿತಿ ನಾನು ಕುಡಿಯಲ್ಲ ಅಂತ ಅಳ್ತಾ ಇದ್ಲು. ಅದೆಲ್ಲ ಆದಮೇಲಿಂದ ಎಲ್ಲ ಫ್ರೆಶ್ ಅಪ್ ಆಗಿ ಒಂದು 12 ಓ ಕ್ಲಾಕ್ ಆಯಿತು ಹೊರಡೋದು. 12 ಅಲ್ಲ, 1 ಓ ಕ್ಲಾಕೇ ಆಯಿತು. ಹೋದ ತಕ್ಷಣ ನನ್ನ ತಮ್ಮ ಎಲ್ಲರಿಗೂ ಅಕ್ಷತೆ ಕೊಟ್ಟು ನಮಸ್ಕಾರ ಮಾಡ್ಕೋತಾ ಇದ್ದ. ಎಲ್ಲರಿಗೂ ಆಶೀರ್ವಾದ ಮಾಡಿ ಈಗ ಕಾರು ನನ್ನ ತಂಗಿ ಬರೋದಕ್ಕೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀವಿ. ಬಂದ ತಕ್ಷಣ ಎಲ್ಲ ಹೊರಡಬೇಕು. ಡೆಸ್ಟಿನೇಷನ್ ಬಂದ್ಬಿಟ್ಟು ನಾವು ನ್ಯೂ ಇಯರಲ್ಲಿ ಹೋಗಿದ್ವಲ್ಲ ನೋಡಿ, ಫ್ರಂಟ್ ವಾಟರ್ ಅಂದರೆ ಬ್ಯಾಕ್ ವಾಟರಲ್ಲ, ಮುನ್ನೀರು ಅಂತಾರಲ್ಲ, ಅಲ್ಲಿಗೆ ಹೋಗ್ತಾ ಇದ್ದೀವಿ. KRS ನೀರು ಚೆನ್ನಾಗಿ ಬಂದಿತ್ತು. ಈ 1 ಮಂತ್ 2 ಮಂತ್ಸ್ ಬ್ಯಾಕ್ ಎಲ್ಲ ನೀರು ನೋಡಿದ್ರೆ ಫುಲ್ ಬತ್ತೋಗಿತ್ತು, ಒಂಚೂರು ನೀರೇ ಇರಲಿಲ್ಲ. ಬಟ್ ಈಗ ನೀರು ಚೆನ್ನಾಗಿ ಬಂದಿತ್ತು. ನೀರಿದ್ದಾಗ ಅದನ್ನು ನೋಡೋದಕ್ಕೆ ಖುಷಿ ಅನಿಸುತ್ತೆ, ಅಷ್ಟು ಚೆನ್ನಾಗಿತ್ತು. ವೆದರ್ ಕೂಡ ತುಂಬ ಕೂಲಾಗಿತ್ತು, ಬಿಸಿಲು ಜಾಸ್ತಿ ಇರಲಿಲ್ಲ. ಎರಡು ಕಾರಲ್ಲಿ ಹೋಗ್ತಾ ಇದ್ದೀವಿ. ನಮ್ಮ ಮನೆಯವ್ರಿಗೆಲ್ಲ ಜಾಗ ಸಾಲಲ್ಲ ಅಂದ್ಬಿಟ್ಟು ಅವರು ಮತ್ತು ನನ್ನ ತಂಗಿ ಹಸ್ಬೆಂಡು ಬೈಕಲ್ಲಿ ಬರ್ತೀನಿ ಅಂದರು, ಅವ್ರು ಬರ್ತಾಯಿದ್ರು. ಬಂದ ತಕ್ಷಣ ಪಾಪು ಮಲಗಿದ್ಲು. ಆ್ಯಕ್ಚುಲಿ ಅವಳಿಗೆ ಬೆಳಗ್ಗೆಯಿಂದ ಸಖತ್ತು ಶೀತ ಮತ್ತು ತಲೆ ಸ್ವಲ್ಪ ಬೆಚ್ಚಗಿತ್ತು, ಅದಕ್ಕೆ ಫುಲ್ಲು ಕವರ್ ಮಾಡಿದ್ದೆ ನಾನು. ಅವಳನ್ನ ಆಚೆ ಜಾಸ್ತಿ ಕರ್ಕೊಂಡೇ ಬಂದಿರಲಿಲ್ಲ. ಇಲ್ಲೂ ಅಷ್ಟೇ, ನಾವು ನ್ಯೂ ಇಯರಿಗೆ ಬಂದಾಗ ಇಷ್ಟೊಂದು ನೀರಿರಲಿಲ್ಲ, ಈಗಂತೂ ಎಲ್ಲಿ ನೋಡಿದ್ರೂ ನೀರು, ಅಷ್ಟು ಚೆನ್ನಾಗಿದೆ. ಚಿಕ್ಕಪ್ಪ ಹೇಳ್ತಾಯಿದ್ರು ಇನ್ನೂ ನೀರು ಬರುತ್ತಂತೆ, ಫುಲ್ಲು ಕವರ್ ಆಗುತ್ತಂತೆ, ಅಷ್ಟು ನೀರು ಬರುತ್ತಂತೆ. ಈ ಝರಿ ನೋಡ್ತಾ ಇದ್ದರೆ ಎಷ್ಟು ಖುಷಿ ಆಗ್ತಾಯಿತ್ತು ಅಂದರೆ, ಒಂಥರ ಫ್ರೆಶ್ನೆಸ್ ಫೀಲ್ ಆಗ್ತಾಯಿತ್ತು. ಬಿಸಿಲಿದ್ದಿದ್ರೆ ಒಂಚೂರು ಆಟ ಆಡ್ಬೋದಾಗಿತ್ತು, ಬಟ್ ಬಿಸಿಲಿರಲಿಲ್ಲ, ಮಳೆ ಜಿಡಿ ಜಿಡಿ ಅಂತ ಇತ್ತು, ಅದಕ್ಕೆ ಆಟ ಆಡಲಿಲ್ಲ. ಫಸ್ಟು ಊಟ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ಊಟ ಮಾಡ್ಕೋತಾ ಇದ್ದೀವಿ. ಆಂಟಿ ಮನೇಲಿ ಇದೊಂದು ಪ್ರಾಬ್ಲಮ್ ನಮ್ಮ ಮನೇಲಿ ಯಾವಾಗಲೂ ಫೇಸ್ ಮಾಡ್ತೀವಿ. ಯಾಕಂದರೆ ಸಂಡೇಸ್ ಅವ್ರದ್ದು ಮನೆ ದೇವ್ರ ವಾರ, ನನ್ನ ತಂಗಿಗೂ ಭಾನುವಾರನೇ ಮನೆ ದೇವರು, ಅವ್ರು ಹಂಗಾಗಿ ನಾನ್ ವೆಜ್ ತಿನ್ನಲ್ಲ. ಅದಕ್ಕೆ ವೆರೈಟಿ ವೆರೈಟಿ ವೆಜ್ ಊಟ ತೊಗೊಂಬಂದಿದ್ರು. ಕಾರ್ನ್ ಪಲ್ಯ ಮತ್ತು ಕಾಬೂಲ್ ಕಡಲೆಕಾಳ್ದು ಪಲ್ಯ, ಒಬ್ಬಿಟ್ಟು ಮಾಡ್ಕೊಂಬಂದಿದ್ರು. ಬೆಳಿಗ್ಗೆ ಅಷ್ಟು ಬೇಗ ಎದ್ದು ನಮ್ಮ ಕವಿತಾ ಆಂಟಿ ನಾನು ಒಬ್ಬಿಟ್ಟು ಮಾಡ್ಕೊಂಬರ್ತೀನಿ ಅಂತ ಹೇಳಿದ್ರಂತೆ, ಹಂಗಾಗಿ ಅವರು ಒಬ್ಬಿಟ್ಟು ಮಾಡ್ಕೊಂಬಂದಿದ್ರು. ಮಿಕ್ಕಿದ್ನೆಲ್ಲ ನಮ್ಮ ಸರಿತಾ ಆಂಟಿನೇ ಮಾಡಿದರು. ಕಾರ್ನ್ ಪಲ್ಯ ಮತ್ತು ಕಾಬೂಲ್ ಕಡಲೆಕಾಳು ಪಲ್ಯ ಮತ್ತು ಬೀನ್ಸ್ ತರಕಾರಿ, ಬೀನ್ಸ್ ಕಾಳು ತರಕಾರಿ ಎಲ್ಲ ಹಾಕಿ ಬಾತ್ ಮಾಡ್ಕೊಂಬಂದಿದ್ರು. ಸಖತ್ತಾಗಿತ್ತು ಟೇಸ್ಟ್ ಮಾತ್ರ. ಮತ್ತು ಬೇಗನೆ ನಾವು ತಿಂಡಿ ತಿಂದಿದ್ದಕ್ಕಿಂತ ಮೂರೇ ಇಡ್ಲಿ ತಿಂದಿದ್ದೆ ನಾನು, ಹಂಗಾಗಿ ಸಖತ್ ಹೊಟ್ಟೆ ಹಸ್ವಾಗ್ತಿತ್ತು. ನಾವು ಹೋಗೋಷ್ಟ್ರಲ್ಲೇ 2 ಗಂಟೆ ಆಗೋಗಿತ್ತು. ಹಂಗಾಗಿ ಸಖತ್ ಹೊಟ್ಟೆ ಹಸ್ವಾಗ್ತಿತ್ತು ಅಂತ ಫಸ್ಟು ನಾವೇ ಲೇಡೀಸೇ ಊಟಕ್ಕೆ ಕೂತ್ಕೊಂಬಿಟ್ವಿ. ಅಲ್ಲೇ ಒಂದು ಫಂಕ್ಷನ್ ಹಾಲ್ ಥರ ಇತ್ತು, ಅಲ್ಲಿ ಓಪನ್ ಇರಲಿಲ್ಲ. ಮುಂದೆನೇ ನಾವು ಮಳೆ ಬೇರೆ ಬರ್ತಿತ್ತಲ್ಲ ಜಿಡಿ ಜಿಡಿ ಅಂದ್ಬಿಟ್ಟು ಅಲ್ಲೇ ಕೂತ್ಕೊಂಡು ಊಟ ಮಾಡ್ಕೊಂಡ್ವಿ. ಮತ್ತು ಇದೆಲ್ಲ ಹೆವಿ ಆಗುತ್ತೆ ಅಂದ್ಬಿಟ್ಟು ತಿಳಿ ಸಾಂಬಾರು ಅಷ್ಟೇ ಮಾಡಿದ್ದು, ಬೇಳೆ ಸಾಂಬಾರು ಏನೂ ಮಾಡಿರಲಿಲ್ಲ. ಅದಕ್ಕೆ ಬೇರೆಯವರೆಲ್ಲ ಒಂದು ನಾನು, ಕವಿತಾ ಆಂಟಿ, ಅಪ್ಪು, ದಕ್ಷ, ಅಮ್ಮ ಎಲ್ಲ ಫಸ್ಟ್ ಕೂತ್ಕೊಂಡು ಊಟ ಮಾಡ್ಕೊಂಬಿಟ್ವಿ. ಅಷ್ಟೊತ್ತಲ್ಲಿ ನಮ್ಮ ಮನೆಯವರು ಪಾಪುನ ನೋಡ್ಕೋತಾ ಇದ್ದರು. ನಾವೆಲ್ಲ ಊಟ ಆದಮೇಲಿಂದ ಅವ್ರು ಊಟ ಮಾಡ್ತೀವಿ ಅಂತ ನಾನು ಊಟ ಮುಗಿಸ್ಕೊಂಡು ಪಾಪುಗೊಂದು ಸ್ವಲ್ಪನಾದರೂ ತಿನ್ಸೋಣ ಅಂದ್ಬಿಟ್ಟು ಅನ್ನ ಮಿದಿಸ್ಕೊಂಡು ಅಲ್ಲೇ ತೊಗೊಂಬರ್ತಾಯಿದ್ದೀನಿ. ಬಿಸಿ ಇತ್ತು, ಹಾಟ್ ಬಾಕ್ಸಿಗೆ ಹಾಕೊಂಬಂದಿದ್ರು, ಅದಕ್ಕೆ ಅದೇ ಅನ್ನನ ತಿನ್ಸೋಣ ಅಂತ ತಿನ್ನಿಸ್ತಾ ಇದ್ದೀನಿ. ನಾನೇ ಎತ್ಕೊಂಡು ತಿನ್ಸೋದು ನನಗೆ ಸಖತ್ ಹಿಂಸೆ ಆಗುತ್ತೆ, ಕೈಯೆಲ್ಲ ನೋವೇ ಬಂದ್ಬಿಡುತ್ತೆ. ಅದಕ್ಕೆ ಅವರಪ್ಪ ಎತ್ಕೊಂಡಿದ್ರು, ಅದಕ್ಕೆ ತಿನ್ಸೋಣ ಅಂತ. ಅವಳು ಫಸ್ಟು ಸ್ಟಾರ್ಟಿಂಗ್ ನಾವು ಏನೇ ಬಾಯಿಗೆ ಹಾಕಿದ್ರು ಫಸ್ಟು ಉಗ್ದೇ ಬಿಡ್ತಾಳೆ, ಟೇಸ್ಟ್ ನೋಡೋವರೆಗೂ ಅವಳು ತಿನ್ನೋದೇ ಇಲ್ಲ. ಆಮೇಲಿಂದ ಸ್ವಲ್ಪ ತಿಂತಾಳೆ ಅಷ್ಟೇ. ಈಗೆಲ್ಲ ಬರ್ತಡೇಸ್ ಅಂತ ಅಂದರೆ ಬರೀ ಹೊರ್ಗಡೆ ಮಾಡೋದು, ಫಸ್ಟೆಲ್ಲ ಮನೆಯಲ್ಲೇ ಮಾಡ್ತಾಯಿದ್ವಿ, ಈಗ ಡೆಕೋರೇಷನ್ ಹಾಲ್ಗಳಲ್ಲಿ ಮಾಡ್ತಾಯಿದ್ವಿ. ಬಟ್ ಈಗ ನಮ್ಮದು ಒಂದು ನನ್ನ ಬರ್ತಡೇನೇ ಒಂಥರ ಡಿಫ್ರೆಂಟಾಗಿ ಆಗಿತ್ತು, ಆದರೆ ಇವ್ನ ಬರ್ತಡೇ ಇನ್ನೂ ಡಿಫ್ರೆಂಟಾಗಿ ಅವರಮ್ಮ ಪ್ಲ್ಯಾನ್ ಮಾಡಿದರು. ಅದಕ್ಕೆ ಹೊರ್ಗಡೆ ಔಟ್ಡೋರಲ್ಲಿ ಮಾಡೋಣ ಅಂದ್ಬಿಟ್ಟು, ಮತ್ತು ಸಂಡೇ ಬೇರೆ ಇತ್ತಲ್ಲ, ಎಲ್ಲರಿಗೂ ಫ್ರೀ ಇದ್ದರು, ಚಿಕ್ಕಪ್ಪನೂ ಎಲ್ಲರಿಗೂ ರಜೆ ಇರುತ್ತೆ. ಬೇರೆ ದಿನ ಆದರೆ ಬರೀ ಸಂಜೆ ಮಾತ್ರ ಫ್ರೀ ಇರ್ತಾರೆ. ಆಂಟಿ, ಚಿಕ್ಕಪ್ಪ, ನಮ್ಮನೆಯವರು ಎಲ್ಲರೂ ಕೆಲಸ ಮುಗಿಸ್ಕೊಂಬರೋದೆ ಸಂಜೆ ಆಗುತ್ತೆ, ಎಲ್ಲೂ ಹೊರಗಡೆ ಹೋಗೋಕ್ಕಾಗಲ್ಲ. ಸುಮ್ಮನೆ ಕೇಕ್ ಕಟ್ಟಿಂಗ್ ಮಾಡಿಕೊಂಡು ಬರ್ತಿದ್ವಿ. ಬಟ್ ಇದು ಸಂಡೇ ಬಿದ್ದಿರೋದ್ರಿಂದ ಎಲ್ಲರೂ ಫ್ರೀ ಇದ್ರಲ್ಲ ಅಂದ್ಬಿಟ್ಟು ಹೊರಗಡೆ ಹೊರಟಿರೋದಷ್ಟೇ. ತಸ್ಮೈಗೂ ಲೈಟಾಗಿ ಹುಷಾರಿರಲಿಲ್ಲ, ಯಾಕೋ ಅವನಿಗೆ ವಾಯ್ಸ್ ಕಟ್ಕೊಂಡಿತ್ತು ಮತ್ತು ಶೀತ ಹೆವಿ ಆಗೋಗಿತ್ತು. ಹಂಗಾಗಿ ಅವನು ಅಷ್ಟು ಎಂಜಾಯ್ ಮಾಡಲಿಲ್ಲ. ಅಂದರೆ ಅವ್ನು ತುಂಬ ಚೆನ್ನಾಗಿದ್ದಿದ್ರೆ ಅವನ್ನ ಹಿಡಿಯೋಕ್ಕೆ ಆಗ್ತಿರ್ಲಿಲ್ಲ, ಅಷ್ಟು ಆಟ ಆಡ್ತಾಯಿದ್ದ. ಬಟ್ ಅವನೇ ಸೈಲೆಂಟ್ ಆಗ್ಬಿಟ್ಟಿದ್ದ. ದಕ್ಷ ಕೇಳ್ತಿದ್ದ, ಯಾಕೆ ತಸ್ಮೈ ಇಷ್ಟೊಂದು ಸೈಲೆಂಟ್ ಆಗಿದ್ದಾನಲ್ಲ ಅಂತ. ಅಷ್ಟರ ಮಟ್ಟಿಗೆ ಸೈಲೆಂಟ್ ಆಗಿದ್ದ. ಇಷ್ಟಾರ್ಥನೂ ಕೂಡ ತುಂಬ ಸೈಲೆಂಟಾಗಿ ಹೋಗಿದ್ಲು, ಯಾಕಂದರೆ ಅವಳಿಗೆ ಶೀತ ಇದೇ ಫಸ್ಟ್ ಟೈಮ್ ಆಗಿರೋದು.
ಅವಳಿಗೆ ಶೀತನೇ ಆಗಲ್ಲ, ಹೆವಿ ಹೀಟ್ ಬಾಡಿ ಅವಳದು. ಬಟ್ ಈ ಸಲ ಶೀತ ಆಗೋಗಿತ್ತು, ಹಂಗಾಗಿ ಅವಳಿಗೂ ನಾವು ಕೇರ್ ಮಾಡೋದ್ರಲ್ಲೇ ಆಗೋಯಿತು. ನಾನು ಅಷ್ಟು ಎಂಜಾಯ್ ಮಾಡೋದಕ್ಕೆ ಆಗಲಿಲ್ಲ. ನಾವೆಲ್ಲ ಊಟ ಮಾಡಾದ್ಮೇಲಿಂದ ನಾನು ಪಾಪುನ ಎತ್ಕೊಂಡು ಊಟ ಮಾಡಿಸಿದೆ. ಅಷ್ಟೊತ್ತಿಗೆ ಅವ್ರನ್ನೆಲ್ಲ ಕೂರಿಸಿ ಊಟಕ್ಕೆ ಹಾಕ್ಕೊಡ್ತಾ ಇದ್ದಾರೆ ನಮ್ಮ ಆಂಟಿ. ಒಬ್ಬಿಟ್ಟಂದರೆ ನನಗೆ ಸಖತ್ ಇಷ್ಟ. ಅದು ನಮ್ಮ ಕವಿತಾ ಆಂಟಿ ತುಂಬ ಚೆನ್ನಾಗಿ ಮಾಡ್ಕೊಂಬಂದಿದ್ರು. ಎಷ್ಟು ಸಾಫ್ಟಾಗಿ, ಸ್ವೀಟೆಲ್ಲ ಲಿಮಿಟೆಡಾಗಿ ಸಖತ್ತಾಗಿತ್ತು. ಈಗ ನೆನೆಸ್ಕೊಂಡ್ರು ನನಗೆ ಬಾಯಲ್ಲಿ ನೀರು ಬರ್ತಾಯಿದೆ. ನನಗಂತೂ ಸಖತ್ ಇಷ್ಟ. ಅದು ಬಿಸಿ ಬಿಸಿ ಒಬ್ಬಿಟ್ಟು ಮಾಡಿಕೊಟ್ರೆ ಇನ್ನೂ ಇಷ್ಟ ಆಗುತ್ತೆ. ಬಟ್ ತಣ್ಣಗಾಗೋಗಿತ್ತು, ಪರವಾಗಿಲ್ಲ, ತುಂಬ ಟೇಸ್ಟ್ ಚೆನ್ನಾಗಿತ್ತು ಒಬ್ಬಿಟ್ಟಿಂದು. ಅದೆಲ್ಲ ಆದಮೇಲಿಂದ ಸ್ಪೆಷಲ್ಲಾಗಿ ಆಂಟಿ ಪೇಣಿ ತರಿಸಿದ್ರು. ಅದು ನನಗೂ ಇಷ್ಟ ಪೇಣಿ ಅಂದರೆ, ಬಟ್ ಅದು ಬಿಸಿ ಹಾಲಲ್ಲಿ ತಿನ್ನೋದಕ್ಕೆ ಇಷ್ಟ. ಬಟ್ ಇಲ್ಲೆಲ್ಲ ನಾವು ಫ್ಲಾಸ್ಕ್ ತೊಗೊಂಬಂದು ಬಿಸಿ ಮಾಡ್ಕೊಂಡು ತೊಗೊಂಬರೋಕ್ಕಾಗಲ್ಲ ಅಂದ್ಬಿಟ್ಟು ಅವ್ರು ನಾರ್ಮಲಾಗಿ ತಂದಿದ್ದರು. ಅದಕ್ಕೆ ನಮ್ಮ ಮನೆಯವ್ರು ಮಾತ್ರ ತಿಂದರು, ನಾವು ತಿನ್ನಲಿಲ್ಲ. ಅದೆಲ್ಲ ಆದಮೇಲಿಂದ ಬೆಲೂನ್ಸ್ನ ಅಲ್ಲೇ ಊದಿ ನನ್ನ ತಂಗಿ ಕಟ್ಕೊಂಬಂದಿದ್ಲು. ಇದೊಂದು ಆರ್ಚ್ ತರಿಸಿದ್ರು ಅವರು. ಅದಕ್ಕೆ ಡೆಕೋರೇಟ್ ಮಾಡೋಣ ಅಂದ್ಬಿಟ್ಟು ಹಾಫ್ ಸರ್ಕಲ್ ಮಾಡಿಬಿಟ್ಟು ತೊಗೊಂಡೋಗ್ತಾ ಇದ್ದೀವಿ. ಅಲ್ಲಿ ಸಖತ್ ಗಾಳಿ ಬರ್ತಾಯಿತ್ತು. ವೆದರ್ ತುಂಬ ಕೋಲ್ಡ್ ಇತ್ತಲ್ಲ, ಹಂಗಾಗಿ ಸಖತ್ ಗಾಳಿ ಬರ್ತಾಯಿತ್ತು. ಅದಕ್ಕೆ ಇಲ್ಲೇ ಕಟ್ಕೊಂಡು ತೊಗೊಂಡೋಗೋಣ ಅಂತ ಹೇಳಿದ್ಕೆ ನಮ್ಮ ಚಿಕ್ಕಪ್ಪ ಆಯಿತು ಅಂದ್ಬಿಟ್ಟು ಇವಾಗ ಅವ್ರು ತೊಗೊಂಡೋಗ್ತಾ ಇದ್ದಾರೆ. ತೊಗೊಂಡೋಗಿ ಅಲ್ಲಿ ಇಡೋಕ್ಕೆ ಎಷ್ಟು ಹಿಂಸೆ ಆಯಿತು ಅಂದರೆ, ಹೆವಿ ಗಾಳಿ, ಎಷ್ಟು ಅದು ಬೇರೆ ಬರೀ ಪೈಪಲ್ಲಿದೆ. ಅದು ಕಬ್ಬಿಣದೇನಾದರೂ ಆದರೆ ಸ್ವಲ್ಪ ನಿಂತ್ಕೊಳ್ತಾ ಇತ್ತೇನೋ, ಬಟ್ ಇದು ಪೈಪಿಂದು ನಿಲ್ಲಿಸೋಷ್ಟ್ರಲ್ಲೇ nearly half an hour waste ಆಯಿತು. ಅಲ್ಲೋಗಿ ನಿಲ್ಲಿಸೋಷ್ಟ್ರಲ್ಲಿ ಎಲ್ಲರೂ ಫೋಟೋಸ್ ತೊಗೊಂಡು ನಾವು ಈ ಜರಿ ನೋಡ್ತಾ ನಿಂತ್ಕೊಂಡೆ. ಇಷ್ಟೊತ್ತಂಗೆ ಇದು ಸಖತ್ ಇಷ್ಟ ಆಯಿತು. ಮುಂದೆ ಹೋಗೋಣ ಮುಂದೆ ಹೋಗೋಣ ಅಂತ ಮುಂದೆ ಇದು ಮಾಡ್ತಾಯಿದ್ಲು, ಅಷ್ಟು ಇಷ್ಟ ಆಯಿತು ಅವಳಿಗೆ. ಅವಳು ಫಸ್ಟ್ ಬಂದಾಗ 3 ತಿಂಗಳು, ನಾವು ಜಾಸ್ತಿ ಇಲ್ಲಿಗೆಲ್ಲ ಕರ್ಕೊಂಡೇ ಬರಲಿಲ್ಲ. ಅವಳನ್ನ ಕಾರಲ್ಲೇ ಮಲಗಿಸಿದ್ವಿ. ಅದಾದಮೇಲಿಂದ ಕಾರಲ್ಲಿ ಅಜ್ಜಿ ಕೂತಿದ್ರು, ಹಂಗಾಗಿ ಆಚೆನೇ ಕರ್ಕೊಂಬರಲಿಲ್ಲ. ಈಗ ಅವಳು ಸ್ವಲ್ಪ ದೊಡ್ಡವಳಾಗಿರೋದ್ರಿಂದ ಆಚೆ ಎಲ್ಲ ಕರ್ಕೊಂಬಂದಾದ್ಮೇಲೆ ಇಲ್ಲಿ ಸ್ಟ್ಯಾಂಡ್ ಇಲ್ಲ ಅಂದ್ಬಿಟ್ಟು ಚಿಕ್ಕಪ್ಪಂಗೆ ಆಂಟಿ ನೀವೇ ಇಟ್ಕೊಳ್ಳಿ ಇಬ್ಬರು, ಅವ್ನು ಕಟ್ ಮಾಡ್ತಾನೆ ಅಂತ ಹೇಳ್ದೆ. ಆಂಟಿ ಬರಲಿಲ್ಲ, ಅದಕ್ಕೆ ಚಿಕ್ಕಪ್ಪನೇ ಇಟ್ಕೊಂಡಿದ್ದಾರೆ. ಅದೆಲ್ಲ ಆದಮೇಲೆ ಕೇಕ್ ಕಟ್ಟಿಂಗ್ ಮಾಡಿ ಎಲ್ಲರೂ ಎಂಜಾಯ್ ಮಾಡಿದ್ವಿ. ಈ ಥರ ಒಂಥರ ಹೊಸ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ಬಟ್ ಚೆನ್ನಾಗಿತ್ತು. ಗಾಳಿ ಇರಲಿಲ್ಲ ಅಂದಿದ್ರೆ ಇನ್ನೂ ಸಖತ್ತಾಗಿರ್ತಿತ್ತು. ಸಖತ್ ಗಾಳಿ ಇತ್ತು. ಎಷ್ಟು ಅಂದರೆ ಒಬ್ಬರು ಇಟ್ಕೊಂಡು ನಿಂತ್ಕೊಳ್ಳೇಬೇಕಾಗಿತ್ತು ಅದನ್ನು, ಅಷ್ಟು ಗಾಳಿ ಬರ್ತಾಯಿತ್ತು. ಅಜ್ಜಿನೂ ಬಂದಿದ್ದರು, ಹಂಗಾಗಿ ಎಲ್ಲರೂ ಕೇಕ್ ತಿನ್ನಿಸಿ ನಾನು ತಸ್ಮೈ ನಮ್ಮ ಮನೆಯವರೆಲ್ಲ ಕೇಕ್ ತಿನ್ನಿಸ್ತಾ ಇದ್ದೀವಿ. ಅದು ನಾರ್ಮಲ್ ಕೇಕ್ ಮಾಡಿಸಿದ್ರು. ನಮ್ಮ ಆಂಟಿಗೆ ಅದೇ ಇಷ್ಟ ಆಗೋದು. ಅವರು ಅವ್ನ ಬರ್ತಡೇಗೆ ನನ್ನ ಕಡೆಯಿಂದ ಅಂದ್ಬಿಟ್ಟು ಅವ್ರು ಕೇಕ್ ಮಾಡಿಸ್ಕೊಂಬಂದಿದ್ರು. ಚೆನ್ನಾಗಿತ್ತು, ಬಟ್ ನನಗೆ ಅದು ಅಷ್ಟೊಂದು ಇಷ್ಟ ಆಗಲ್ಲ ಕೇಕು, ನಾರ್ಮಲ್ ಕೇಕು. ಈ ಮಂತ್ ಫುಲ್ ನಮ್ಮ ಫ್ಯಾಮಿಲಿಲೇ ಒಂದು 3-4 ಬರ್ತಡೇ, ಆ್ಯನಿವರ್ಸರಿ ಈ ಥರ ಇದೆ. ಈಗ ಅದಕ್ಕೊಂದು ಆ್ಯಡ್ ಆಗಿದೆ. ನಮ್ಮ ಅಣ್ಣನ ಮಗು ಒಂದು ಜೂನಲ್ಲೇ ಹುಟ್ಟಿರೋದ್ರಿಂದ ಇನ್ನೊಂದು ಆ್ಯಡ್ ಆಯಿತು ಅಂತಲೇ ಹೇಳ್ಬೋದು. ಈ ಜೂನಲ್ಲೇ ಜಾಸ್ತಿ ಬರ್ತಡೇ ಎಲ್ಲ ಇರೋದು ಅನಿಸುತ್ತೆ. ಇಲ್ಲ ಜನವರಿಲೂ ಒಂದು ತಿಂಗಳಲ್ಲಿ ನಮ್ಮ ಅಕ್ಕಂದಿರ್ದು ಮತ್ತು ನಮ್ಮ ಆಂಟಿ ವೆಡ್ಡಿಂಗ್ ಆ್ಯನಿವರ್ಸರಿ, ನಮ್ಮ ಆಂಟಿ ಬರ್ತಡೇ ಎಲ್ಲ ಒಟ್ಟಿಗೆ ಬರುತ್ತೆ. ಅದಾದಮೇಲಿಂದ ಸ್ವಲ್ಪ ಫೋಟೋಸು ವೀಡಿಯೋಸ್ನೆಲ್ಲ ತೊಗೊಂಡು ಅದಾದಮೇಲಿಂದ ಹೊರಟ್ವಿ. ಹೊರಡೋ ಟೈಮಲ್ಲಿ ಅಲ್ಲಿ ಎಷ್ಟು ಜನ ಮೀನು ಹಿಡಿತಾ ಇದ್ರು ಅಂದರೆ ಸಖತ್ ಜನ ಹಿಡಿತಿದ್ರು. ಅವಾಗ ನಾವು ಹೊರಡೋ ಟೈಮಲ್ಲಿ ಒಂದು ಮೀನು ಸಿಕ್ತು, ಅದನ್ನು ತೆಗಿತಾ ಇದ್ದಾರೆ ಗಾಣದಿಂದ. ಅದನ್ನು ಹೆಂಗೆ ಹಿಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತಿದ್ದಾನೆ ಅಂದರೆ ತಸ್ಮಯಿ ಅವ್ರು ಬಿಚ್ಚೋದಕ್ಕೆ ಬಿಡ್ತಾಯಿಲ್ಲ, ನನಗೆ ಕೊಡಿ ನನಗೆ ಕೊಡಿ ಅಂತ ಹೇಳ್ತಾ ಇದ್ದ. ಅದಾದಮೇಲಿಂದ ತಸ್ಮೈ ಕೊಡ್ದೇ ರಾಯ್ತಿಂಗೆ ಎದುರಿಸ್ತಾ ಇದ್ದಾರೆ, ರಾಯ್ತಿ ಹೆದರ್ಕೋತಾ ಇದ್ದಾಳೆ. ಆದರೂ ತಸ್ಮೈ ಇದೆಲ್ಲ ಆದಮೇಲಿಂದ ನಾನು ಕಾರ್ ಹತ್ರ ಬಂದ್ಬಿಟ್ಟೆ ಪಾಪುನ ಮಲಗಿಸ್ತೀನಿ ಅಂತ. ಇವ್ರು ಇದೆಲ್ಲ ಆದರೂ ನಾನು ಪಾಪುನ ಮಲಗಿಸಿದ್ರು. ಅವ್ರು ಹೋಗಿ ನೀರಲ್ಲಿ ಇಳ್ದು ಆಟ ಆಡಿ ಆಮೇಲಿಂದ ಬಂದಿರೋದು. ನಿಯರ್ಲಿ 1 ಅವರ್ ಆಟ ಆಡಿದ್ದಾನೆ, ಶೀತ ಇದ್ದರು. ಅದೆಲ್ಲ ಮುಗಿಸ್ಕೊಂಡು ಬರ್ತಾ ನಾವು ಬೆಳಗೊಳದ ಹತ್ರ ಒಂದು ಕ್ಲೇ ಆರ್ಟ್ ಅಂತ ಅಂಗಡಿ ಇತ್ತು, ಪಾಟಿಂದು ಮಣ್ಣಿಂದು. ನಾ ಇಲ್ಲಿಗೆ ಹೋಗಬೇಕು ಅಂತ ತುಂಬ ದಿನದಿಂದ ಅನ್ಕೋತಾ ಇದ್ವಿ, ಬಟ್ ಹೋಗೋಕ್ಕೆ ಆಗಿರಲಿಲ್ಲ. ಆನ್ the way ಬರ್ತಿದ್ವಲ್ಲ ಅಂದ್ಬಿಟ್ಟು ಒಂದ್ಸಲ ವಿಸಿಟ್ ಮಾಡಿದ್ವಿ. ಅಮ್ಮಂಗೆ ಸಖತ್ ಇಷ್ಟ ಆಯಿತು ಮಣ್ಣಿಂದು ಮಡಿಕೆಗಳನ್ನ ತೊಗೊಬೇಕು ನಾವು ಕುಕ್ ಮಾಡೋದಕ್ಕೆ ಅಂತ. ಅದಕ್ಕೆ ಅವರು ತೊಗೋತೀನಿ ಅಂದರು ಅಂದ್ಬಿಟ್ಟು ನಾನು ಏನಾದರೂ ನೋಡೋಣ ಅಂತ ನೋಡಿದೆ. ಆಮೇಲಿಂದ ನನಗೆ ಈ ಕಪ್ಗಳೆಲ್ಲ ಇಷ್ಟ ಆಯಿತು, ಬಟ್ ತಗೊಳ್ಳಿಲ್ಲ ನಾನು ಈ ಸಲ. ನೆಕ್ಸ್ಟ್ ಟೈಮ್ ಯಾವಾಗಲಾದ್ರು ತೊಗೊಳ್ಳೋಣ ಅಂದ್ಬಿಟ್ಟು ತೊಗೊಂಡು ಬಂದೆ. ಈ ಬುದ್ಧ ನನಗೆ ನೋಡಿ ಆ ಸೆಂಟ್ರಲ್ಲಿ ಇದೆಯಲ್ಲ ಆ ಬುದ್ಧ ಸಖತ್ ಇಷ್ಟ ಆಯಿತು. ಬಟ್ ನಮ್ಮ ಮನೆಗೆ ಅಷ್ಟು ದೊಡ್ಡದು ಸರಿ ಹೋಗಲ್ಲ. ನನಗೆ ಒಂದು ಡೈನಿಂಗ್ ಟೇಬಲ್ ಮೇಲೆ ಎಲ್ಲಾದರೂ ಇಡೋಕ್ಕೆ ಅಷ್ಟು ಚಿಕ್ಕದು, ಅಷ್ಟು ಫಿನಿಶಿಂಗ್ ಇರೋದು ನನಗೆ ಸಿಗಲೇ ಇಲ್ಲ. ಬೇರೆದೆಲ್ಲ ಇತ್ತು ಬುದ್ಧ, ಅದು ನನಗೆ ಅಷ್ಟೊಂದು ಇಷ್ಟ ಆಗಲಿಲ್ಲ. ಈ ಥರನೇ ಇರೋದು ಚಿಕ್ಕ ಬುದ್ಧ ಬೇಕಾಗಿತ್ತು, ಬಟ್ ನನಗೆ ಸಿಗಲಿಲ್ಲ. ಎಷ್ಟು ಚೆನ್ನಾಗಿದ್ದಾವೆ ಅಂದರೆ ನೋಡೋದಕ್ಕೆ ಮರದ ಇದೇನೋ ಆ ಥರ ಫಿನಿಶಿಂಗ್ ಕೊಟ್ಟಿದ್ದಾರೆ. ಅದಕ್ಕೆ ಆ ಮರದ ಫಿನಿಶಿಂಗ್ ಅಂದರೆ ಸ್ಪ್ರೇ ಮಾಡಿ ಅದಕ್ಕೆ ಪೇಂಟ್ ಎಲ್ಲ ಮಾಡಿ ಅದು ಮರದ್ದೇನೋ ಅನ್ನಿಸ್ಬೇಕು, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಬಟ್ ಅದು ಆ್ಯಕ್ಚುಲಿ ಕ್ಲೇಯಿಂದ ಮಾಡಿರೋದು. ನೋಡಿ ಈ ಥರದ ಪಾಟ್ಗಳೆಲ್ಲ ಇದು ಕುಕ್ಕಿಂಗಿಗಂತೆ. ಇದರಲ್ಲಿ ನಾನು ಒಂದು ತೊಗೊಂಡೆ, ಅಮ್ಮ ಎರಡು ತೊಗೊಂಡ್ರು, ಎರಡಲ್ಲ ಮೂರು ತೊಗೊಂಡ್ರೇನೋ ಅಮ್ಮ. ಅದೆಲ್ಲ ತೊಗೊಂಡಾದ್ಮೇಲಿಂದ ಮತ್ತು ಸರಿತಾ ಆಂಟಿಯವರು ಏನೂ ತೊಗೊಂಡಿರಲಿಲ್ಲ. ಆಮೇಲೆ ಚಿಕ್ಕಪ್ಪ ಬಂದರು. ಅವ್ರು ಬಂದಾಗ ಯೂನಿಕ್ ಆಗಿರೋದನ್ನ ಏನಾದರೂ ಹುಡುಕ್ತಾ ಇರ್ತಾರೆ. ಅವರಾಗ ಅಲ್ಲಿ ಕಾಫಿ ಟೀ ಕಪ್ಗಳಿತ್ತಲ್ಲ ಅದನ್ನು ತಗೋ, ನಾವು ಇದರಲ್ಲೇ ಯೂಸ್ ಮಾಡೋಣ ಅಂತ ಹೇಳಿದ್ರು. ಅದಕ್ಕೆ ಆಂಟಿನೂ ಸ್ವಲ್ಪ ಕಾಫಿ ಮತ್ತು ದಕ್ಷತಾ ನಾನು ಹಾಲು ಕುಡಿತೀನಿ ಇದರಲ್ಲೇ ಅಂದ್ಬಿಟ್ಟು ಅವಳು ಒಂದು ಹ್ಯಾಂಡಲ್ ಇರೋದು ಮಗ್ ಥರ ಬರುತ್ತಲ್ಲ ಅದನ್ನು ತೊಗೊಂಡ್ಲಂತೆ. ಅದನ್ನೆಲ್ಲ ಅವ್ರು ಶಾಪಿಂಗ್ ಮಾಡಿದ್ರು. ಅಮ್ಮ ಒಂದೆರಡು ಮಡಿಕೆ ತೊಗೊಂಡ್ರು. ಮತ್ತು ಮೊಸರು ಇದರಲ್ಲಿ ಹೆಪ್ಪಾಕಿದ್ರೆ ತುಂಬ ಗಟ್ಟಿಯಾಗಿ ಬರುತ್ತೆ, ಅಂದರೆ ಕೇಕ್ ಟೈಪ್ ಬರುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ಅಮ್ಮ ಅದನ್ನು ತೊಗೊಂಡ್ರು. ನನಗೆ ಹೆಪ್ಪಾಕಿರೋ ಮೊಸರು ಅಷ್ಟೊಂದು ಇಷ್ಟ ಆಗಲ್ಲ. ಆಮೇಲೆ ನಮ್ಮ ಮನೇಲಿ ಯಾರೂ ಜಾಸ್ತಿ ಮೊಸರು ತಿನ್ನೋದೇ ಇಲ್ಲ, ನಾನು ಒಬ್ಬಳೇ ತಿನ್ನೋದು. ನಾನು ಬೇಕಿದ್ರೆ 3 ಟೈಮು ಮೊಸರು ತಿಂತೀನಿ, ಬಟ್ ನಮ್ಮ ಮನೆಯವ್ರು ಯಾರೂ ತಿನ್ನದೇ ಇರೋ ಕಾರಣ ನಾನು ಅದನ್ನು ತಗೊಳ್ಳಿಲ್ಲ.
ನಾನು ಬರೀ ಒಂದು ವಾಸ್ ವಿತೌಟ್ ಪೇಂಟ್ ಆಗಿರೋದು, ಮತ್ತು ನಾನು ಅದಕ್ಕೆ ಪೇಂಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ, ಯಾವ ಥರ ನಾನು ಪೇಂಟ್ ಮಾಡಿದೆ ಅಂತ. ಮತ್ತು ನಾನೊಂದು ಚಿಕ್ಕದು ಪ್ಯಾನ್ ಥರ, ಕಡಾಯಿ ಥರ ಇದೆ, ಆ ಥರದ್ದು ಒಂದು ತೊಗೊಂಡೆ ಅಷ್ಟೇ. ಬಟ್ ಒಂದೊಂದು ಪೀಸ್ಗಳನ್ನ ನೋಡ್ತಾಯಿದ್ರೆ ಎಷ್ಟು ಇಷ್ಟ ಆಗ್ತಾಯಿತ್ತು ಅಂದರೆ, ಅದಕ್ಕೆಲ್ಲ ಏನು ಅನಿಸುತ್ತೆ ಅಂದರೆ ಸ್ವಂತ ಮನೆ ಇರಬೇಕು, ಅದನ್ನು ತೊಗೊಂಡ್ರೆ ಅದು ಡ್ಯಾಮೇಜ್ ಆಗಬಾರ್ದು. ಆಮೇಲೆ ಮೇಯ್ನಾಗಿ ಮಕ್ಳುಗಳಿರಬಾರ್ದು, ಅಂದರೆ ಮಕ್ಕಳಿಗೆ ಒಂದು ಬುದ್ಧಿ ಇರಬೇಕು, ಅದನ್ನು ಮುಟ್ಟಬಾರ್ದು ಅಂತ. ಮತ್ತು ಇದನ್ನು ನೋಡಿ, ಅರ್ಶಿನ ಕುಂಕುಮದ್ದು ಎಷ್ಟು ಚೆನ್ನಾಗಿದೆ ಅಂದರೆ ನನಗೆ ಸಖತ್ ಇಷ್ಟ ಆಯಿತು. ಬಟ್ ಫಿನಿಶಿಂಗ್ ಅಷ್ಟು ಚೆನ್ನಾಗಿರಲಿಲ್ಲ, ಹಂಗಾಗಿ ನಾನು ತಗೊಳ್ಳಿಲ್ಲ. ಇಲ್ಲೆಲ್ಲ ಶಾಪಿಂಗ್ ಮುಗಿಸ್ಕೊಂಡು ಮನೆಗೆ ಹೊರಟ್ವಿ. ಈ ಬರ್ತಡೇ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಆಗಿದ್ರೆ ನನ್ನ ಯಾವುದೇ ವೀಡಿಯೋಸ್ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. Thank.